ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಮ್ಮ ಜಿಗ್ಜಾಗ್ ಮೇಲೆ ತುಂಬಾ ದಿನದ ಸೌಂಡ್, ಸ್ವಲ್ಪ ಸೌಂಡ್ ಬರ್ತಾ ಇತ್ತು. ಆಮೇಲೆ ದಾರ ಕಟ್ಟಾಕೋದೆಲ್ಲ ಆಗ್ತಾ ಇತ್ತು. ಏನ ಅಂತ ಚೆಕ್ ಮಾಡಕ್ ಹೋದಾಗ ಅಂದ್ರೆ ಇದು ಬೇರೆ ಲೂಸ್ ಆಗ್ಬಿಟ್ಟಿದೆ. ಇದು ಇಲ್ಲಿ ಇರ್ಬೇಕಾಗಿದ್ದು ಸ್ವಲ್ಪ ಲೂಸ್ ಆಯ್ತು ಅಂತ ಇಲ್ಲಿ ಹಾಕೊಂಡ್ ತಿರುಗಿಸ್ತದೆ. ಇವಾಗ ಇಲ್ಲೂ ಲೂಸ್ ಆಗ್ಬಿಟ್ಟಿದೆ ಅದು. ಯಾಕಂದ್ರೆ ತಿರುಗಿಸಿ ತಿರುಗಿಸಿ ಹೊಲಿತಾ ಇರ್ತೀವಲ್ಲ ನಾವು. ಮೋಟರ್ ಫಿಟ್ ಮಾಡಿಲ್ಲ ಇದಕ್ಕೆ. ಸ್ವಲ್ಪ ಕಾಲ್ ಎಕ್ಸರ್ಸೈಸ್ ಆಗ್ಲಿ ಎಲ್ಲ, ಯಾವಾಗೂ ಇದ್ರಲ್ಲೇ ಓಡಿಸ್ತೀವಿ ಅಂತ ಹೇಳ್ಬಿಟ್ಟು ಇದಕ್ಕೆ ಲೆಗ್ಗಲ್ಲೇ ಎಕ್ಸರ್ಸೈಸ್ ಆಗ್ಲಿ ಆಗುತ್ತಲ್ಲ ಕಾಲ್ಗೆ ಅಂತ ಹೇಳ್ಬಿಟ್ಟು ಇದೆಲ್ಲ ಇಟ್ಕೊಂಡಿದ್ದೆ. ಇಲ್ಲಿ ಟೈಟ್ ಅಂತ ಇಲ್ಲಿಗೆ ಹಾಕಿದ್ದೀನಿ. ಇವಾಗ ನೋಡಿ ಓಡಿಸ್ತಾ ಇದ್ರೆ ನೋಡಿ ಸೌಂಡು ಸ್ವಲ್ಪ ಜಾಸ್ತಿ ಬರ್ತಾ ಇದೆ. ಆಯಿಲ್ ಹಾಕಿಲ್ಲ ತುಂಬಾ ದಿನದ ನಮ್ಮ ಹುಡುಗರು. ನೋಡಿ ಈ ತರ ಬಿದ್ದೋಗ್ಬಿಡ್ತೈತೆ ನೋಡಿ. ಇಲ್ಲಿ ಹಾಕಿದ್ರೆ ತಿರುಗ್ತಾನೆ ಇಲ್ಲ ಅದು. ಅದಕ್ಕೋಸ್ಕರ ಇವಾಗ ಇದನ್ನ ನಾವು ಸಿಂಪಲ್ ಆಗಿ ಸ್ವಲ್ಪ ಸರ್ವಿಸ್ ಮಾಡೋದು ಯಾವ ತರ ಅಂತ ತಿಳ್ಕೊಳ್ಳೋಣ. ಅದೇ ರೀತಿ ನೋಡಿ ಫಸ್ಟು ದಾರೆಲ್ಲ ತೆಗ್ದ್ಬಿಡೋಣ. ಇಲ್ಲಾಂದ್ರೆ ತುಂಬಾ ದಿನ ಆದ್ಮೇಲೆ ಜಿಗ್ಜಾಗ್ ಮಿಷಿನ್ಗೆ ಆಯಿಲ್ ಹಾಕಿಲ್ಲ ಅಂತಂದ್ರು ತುಂಬಾ ಸೌಂಡ್ ಬರುತ್ತೆ. ನಮ್ಮ ಹುಡುಗನ್ ಕೇಳೋದಕ್ಕೆ ಹಾಕಿಲ್ಲ ಅಣ್ಣ ಅಂತಂದ್ರು. ಅದಕ್ಕೆ ದಾರ ಎಲ್ಲ ತೆಗೆದ್ಬಿಟ್ಟೆ. ಆಮೇಲೆ ಬಾಬಿನ್ ಕೇಸ್ ತೆಗೆದ್ಬಿಟ್ಟೆ ನೋಡಿ ಬಾಬಿನು. ಅದಾದ್ಮೇಲೆ ನೋಡಿ ಇಲ್ಲೂ ಆಯಿಲ್ ಹಾಕ್ಬೇಕು. ಇಲ್ಲಿ ಈಗ ಮೇಲೆ ತಿರ್ಗಿಸಿದ್ರೆ ನೋಡಿ ಎಲ್ಲಿ ಡಸ್ಟ್, ಎಷ್ಟು ಡಸ್ಟ್ ಇಟ್ಕೊಂಡ್ಬಿಟ್ಟಿದೆಯೋ. ಜಿಗ್ಜಾಗ್ ಮಿಷಿನ್ ಮತ್ತೆ ಈ ಮಿಷಿನ್ ವರ್ಕ್ ಮಾಡ್ತೀವಲ್ಲ, ಇದೆಲ್ಲ ಇದೇ ಮಿಷಿನ್ ಅಲ್ಲೇ ಸ್ವಲ್ಪ ಪಾರ್ಟ್ಸ್ ತೆಗೆದ್ಬಿಟ್ಟು ಮಿಷಿನ್ ವರ್ಕ್ ಮಿಷಿನ್ ಮಾಡ್ಕೊಂತೀವಿ. ಇಲ್ಲಿ ಎಲ್ಲೆಲ್ಲಿ ಜಾಯಿಂಟ್ ಇರುತ್ತೆ ಇಲ್ಲೆಲ್ಲ ಸ್ವಲ್ಪ ಆಯಿಲ್ ಹಾಕೋಬೇಕು. ಅದಾದ್ಮೇಲೆ ಇದನ್ನ ಬಿಟ್ಬಿಟ್ಟು ಈ ಸ್ಕ್ರೂನ ಸ್ವಲ್ಪ ಟೈಟ್ ಮಾಡ್ಬಿಡ್ತೀವಿ, ಮತ್ತೆ ಬರ್ದಿರ, ಯಾಕಂದ್ರೆ ಅದು ಒಂದೇ ಸ್ಕ್ರೂ ಇರುತ್ತೆ. ಅದಾದ್ಮೇಲೆ ನೋಡಿ ನಿಮ್ಗೆ ಇಲ್ಲಿರುತ್ತೆ, ಇಲ್ಲಿ ಎರಡು ಸ್ಕ್ರೂ ಲೂಸ್ ಮಾಡ್ಕೊಂಡ್ರೆ ಇದು ಮೇಲ್ ಬರುತ್ತೆ ಕ್ಯಾಪು. ಇದನ್ನ ಸ್ವಲ್ಪ ಲೂಸ್ ಮಾಡ್ಕೊಂಡ್ರೆ ನೋಡಿ ಈ ತರ ಮೇಲ್ ಬರುತ್ತೆ ಕ್ಯಾಪು. ನೋಡಿ ಇಲ್ಲೆಲ್ಲ ಫುಲ್ಲು ಡ್ರೈ ಆಗ್ಬಿಟ್ಟಿದೆ, ಆಯಿಲ್ಲೇ ಇಲ್ಲ ಮಿಷಿನಲ್ಲಿ. ನಿಧಾನಕ್ಕೆ ಹಿಂಗೆ ತಿರುಗಿಸ್ತಾ ಈ ಜಾಯಿಂಟ್ಗಳೆಲ್ಲಿ ಇರುತ್ತೋ ಅಲ್ಲೆಲ್ಲ ಆಯಿಲ್ ಹಾಕಿ ನೋಡಿ ಇವಾಗೆ ಸ್ವಲ್ಪ ಸ್ಮೂತ್ ಆಯ್ತು. ಮತ್ತೆ ಇದನ್ನ ಸೇಮ್ ಹಂಗೆ ಫಿಟ್ ಮಾಡಿ.
ತಿಂಗಳಿಗೆ ಒಂದ್ಸರಿ ಈ ಥರ ಫುಲ್ ಸರ್ವಿಸ್ ಮಾಡೋದ್ರಿಂದ ಮಿಷಿನ್ ಸ್ವಲ್ಪ ಜಾಸ್ತಿ ಬಾಳಿಕೆ ಬರುತ್ತೆ. ಮತ್ತೆ ದಾರ ಕಟ್ಟಾಗೋದು, ಮತ್ತೆ ಲೂಸ್ ಸ್ಟಿಚ್ ಬರೋದು, ಮತ್ತೆ ಮಿಷಿನ್ ಜಾಸ್ತಿ ಸೌಂಡ್ ಬರೋದು, ಅವೆಲ್ಲ ನಿಮಗೆ ಸ್ವಲ್ಪ ಕಮ್ಮಿ ಆಗುತ್ತೆ ನೋಡಿ. ಅದಾದ್ಮೇಲೆ ಇಲ್ಲಿ ಮೇಲ್ಗಡೆ ಹೋಲ್ ಇರುತ್ತೆ, ಅಲ್ಲಿ ಸ್ವಲ್ಪ ಹಾಕ್ಬಿಡಿ. ತುಂಬಾ ದಿನ ಆಗಿದ್ದೆ ಅಂದ್ರೆ ಫುಲ್ ಡ್ರೈ ಆಗ್ಬಿಟ್ಟಿದೆ, ಸ್ವಲ್ಪ ಜಾಸ್ತಿ ಹಾಕಿ. ಪರವಾಗಿಲ್ಲ ಅಂತಂದ್ರೆ ಸ್ವಲ್ಪ ಸ್ವಲ್ಪ ಒಂದೊಂದು ಡ್ರಾಪ್ಸ್, ವಾರ ವಾರ ಹಾಕೋದಿದ್ರೆ ಸ್ವಲ್ಪ ಕಮ್ಮಿನೇ ಹಾಕ್ಬೋದು. ಮತ್ತೆ ಇದನ್ನ ತೆಗೆದ್ಬಿಡಿ. ನೋಡಿ, ನಿಮ್ಗೆ ತೋರ್ಸೋಕ್ಕೋಸ್ಕರ ಈ ಕಡೆ ತಿರುಗಿಸ್ತಾ ಇದ್ದೀನಿ. ನೋಡಿ ಎಷ್ಟು ಡಸ್ಟ್ ಇದೆಯಾ. ಇಷ್ಟು ಡಸ್ಟ್ ಇದ್ರೆ ಸೌಂಡ್ ಬರ್ದೇನೆ ಏನಾಗುತ್ತೆ. ಮತ್ತೆ ನೋಡಿ ಇಲ್ಲೆಲ್ಲ ಫುಲ್ಲು ಡ್ರೈ ಆಗ್ಬಿಟ್ಟಿದೆ, ಏನೂ ಇಲ್ಲ ಆಯಿಲೆ. ಆಮೇಲೆ ಇಲ್ಲೊಂದು ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ವೀಲ್ ತಿರುಗಿಸಿ, ಹಂಗೆ ಆ ಕಡೆ ಈ ಕಡೆ ತಿರುಗ್ತದೆ. ಇಲ್ಲೆಲ್ಲ ಆಯಿಲ್ ಹಾಕಿ ನೋಡಿ, ಈ ಜಾಯಿಂಟ್ ಇಲ್ಲೆಲ್ಲ ನೋಡಿ ತಿರುಗಿಸಿ ನೋಡಿ, ಎಲ್ಲ ಫುಲ್ ಆಗಿದೆ. ಅದಾದ್ಮೇಲೆ ಮತ್ತೆ ಸೇಮ್ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ನೀಟಾಗಿ ವಾಶ್ ಮಾಡಿ. ಇವಾಗ ಸದ್ಯಕ್ಕೆ ಏನು ಬೇಡ. ಮತ್ತೆ ಇದಂತೂ ಟೈಟ್ ಆಗ್ಬಿಟ್ಟಿದೆ, ಲೂಸ್ ಆಗ್ಬಿಟ್ಟಿದೆ ತುಂಬಾ. ನೋಡಿ ಇಲ್ಲಿ ಜಾಯಿಂಟ್ ಇದೆ. ಇದು ಜಾಯಿಂಟ್ ಬಂದ್ಬಿಟ್ಟು ಅವರು ಕಂಬಿಯಲ್ಲಿ ಮಾಡಿ ಇದು ಹೋಲ್ಡ್ ಮಾಡಿರ್ತಾರೆ. ಮತ್ತೆ ಇದು ಹೊಸದು ಹಾಕಿರೋದ್ರಿಂದ ನಮ್ಗೇನಾಗುತ್ತೆ, ಸ್ವಲ್ಪ ನೋಡಿ ಈ ತರ ಎಕ್ಸ್ಪೆಂಡ್ ಆಗಿರ್ತದೆ ತುಳಿದು ತುಳಿದು. ಅದಕ್ಕೆ ಏನ್ ಮಾಡ್ಬೇಕು, ಇದನ್ನ ನೀಟಾಗಿ ಹಿಂಗ್ ಬಿಚ್ಕೊಂಡು ಒಂದು ಅರ್ಧ ಇಲ್ಲ ಒಂದ್ ಇಂಚ್ ಅಷ್ಟು ಇದನ್ನ ಕಟ್ ಮಾಡ್ಬಿಡಿ. ಕಟ್ ಮಾಡ್ಬಿಟ್ಟು ಮತ್ತೆ ಸೇಮ್ ಇಲ್ಲಿ ಹೋಲ್ ಒಂಚೂರು ಗ್ಯಾಪ್ ಬಿಟ್ಟು ಇಲ್ಲಿ ಹೋಲ್ ಹಾಕೋಬೇಕು. ಹೋಲ್ ಯಾವ ತರ ಹಾಕೋಬೇಕು ಅಂತ ತೋರಿಸ್ತೀನಿ.
ಹೋಲ್ ನೋಡಿ, ಈ ಎರಡು ನೋಡಿ, ಈ ಸ್ವಲ್ಪ ಫ್ಲಾಟ್ ಆಗಿರುತ್ತೆ, ಸುತ್ತಿ ಸುತ್ತಿ ಅಲ್ಲೇ ಹಾಕೋಬೇಕು, ಇಲ್ಲಾಂದ್ರೆ ಜರುಗ್ಬಿಡ್ತದೆ. ನೋಡಿ ಹೋಲ್ ಯಾವ ಥರ ಹಾಕೋಬೇಕು ಅಂತ ತೋರಿಸ್ತೀನಿ. ಕರೆಕ್ಟಾಗಿ ಎಲ್ಲಿ ಬೇಕು ಅಂತ ನೋಡ್ಕೊಂಡು ಪಾಯಿಂಟು ಹಿಂಗೆ ಪ್ರೆಸ್ ಮಾಡಿ ಸೂಜಿಯಲ್ಲಿ ಅದಷ್ಟು ಅದೇ ಇದಾಗುತ್ತೆ. ಮತ್ತೆ ಟೆನ್ಷನ್ ಮೇಲೆ ಎತ್ಕೊಂಡು ಇನ್ನೊಂದ್ಸರಿ ಹಿಂಗನ್ನಿ, ಸ್ವಲ್ಪ ಹೋಗುತ್ತೆ. ಸೂಜಿ ದಪ್ಪ ಇರುತ್ತಲ್ಲ, ಅದಕ್ಕೆ ಮೇಲ್ಗಡೆನೂ ಹೋಗಿರುತ್ತೆ. ಮತ್ತೆ ಉಲ್ಟಾ ತಿರ್ಸ್ಕೊಂಡು ಇನ್ನೊಂದ್ಸರಿ ಹಾಕಿ, ಇಲ್ಲ ಅಂತಂದ್ರೆ ಎರಡು ಸಲ ಉಲ್ಟಾ ಮೇಲೊಂದು ಸೀದಾ ಮೇಲೊಂದು ತಿರ್ಸ್ಕೊಳ್ಳಿ. ನೋಡಿ ಈ ತರ ಹೋಲ್ ಆಗಿದೆ. ಇವಾಗ ಏನ್ ಮಾಡ್ಬೇಕು, ಇದನ್ನತ್ತಿ ಇದು ಒಳಗಡೆ ನೋಡಿ ಹಿಂಗಾಯ್ತು. ಮತ್ತೆ ಕಟಿಂಗ್ ಪ್ಲೇಟ್ ತಗೊಂಡು ನೋಡಿ ಈ ತರ ಬೆಂಡ್ ಫ್ಲಾಟ್ ಆಯ್ತು. ಅದಾದ್ಮೇಲೆ ಇವಾಗ ಮತ್ತೆ ಹಾಕಿ ನೋಡಿ ಫುಲ್ ಟೈಟ್ ಆಗೋಯ್ತು. ಮತ್ತೆ ಕೆಳಗಡೆ ವೀಲಲ್ಲಿ ನೋಡಿ ಈ ತರ ದಾರ ಎಲ್ಲ ಸಿಗಾಕೊಂಡಿರ್ತದೆ. ವೀಲ್ ತಿರುಗಲ್ಲ ವೀಲ್ ತಿರುಗಲ್ಲ ಅಂತ ತುಂಬಾ ಜನ ಹೇಳ್ತಾರೆ, ಅದಕ್ಕೆ ಕಾರಣನೂ ಇದೇ ಆಗಿರ್ಬೋದು. ದಾರ ಚೇಂಜ್ ಮಾಡಿದಾಗ ಅದು ಇದು ಸೈಡಲ್ಲಿ ಎಕ್ಸ್ಟ್ರಾ ಬರೋದೆಲ್ಲ ನೀವು ಕಿತ್ತಿ ಸೈಡ್ಗೆ ಹಾಕ್ತೀವಲ್ಲ, ಅವಾಗೆಲ್ಲ ಹೋಗಿ ವೀಲಲ್ಲಿ ಸಿಗಾಕೊಂಡಿರ್ತದೆ. ನೋಡಿ ನಮ್ದೆಲ್ಲ ಸಿಗಾಕೊಂಡಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ ಇದಂತೂ ಟೈಟ್ ಆಯ್ತು. ಇವಾಗ ನೋಡೋಣ ಅವಾಗ ಎಷ್ಟು ಸೌಂಡ್ ಬರ್ತಾ ಇತ್ತು, ಇವಾಗ ಎಷ್ಟು ಸೌಂಡ್ ಬರುತ್ತೆ ಅಂತ ನೋಡಿ. ನೋಡಿ ತುಂಬಾ ಸ್ಮೂತ್ ಆಯ್ತು, ಮತ್ತೆ ಟೈಟು ತುಂಬಾ. ನೋಡಿ ಇಲ್ಲೇ ಅವಾಗ ಇಲ್ಲಿ ಹಾಕಿದೆ, ಇವಾಗ ಇಲ್ಲಿ ಹಾಕಿದ್ದೀನಿ. ಸ್ವಲ್ಪ ಸೆಟಲ್ ಸೌಂಡ್ ಬರ್ತಾ ಇದ್ದಂಗೆ ಅನಿಸ್ತಾ ಇದೆ. ಅವಾಗ ನೋಡಿ, ಸೌಂಡ್ ಬರ್ತಾ ಇದೆ ಅಂತ ನಾನು ಹೇಳ್ದ್ನಲ್ಲ. ನೋಡಿ ನೋಡಿ, ದಾರ ಎಷ್ಟು ಸಿಗಾಕೊಂಡಿದ್ಯಾ. ಮತ್ತೆ ಇದಕ್ಕೆ ಆಯಿಲ್ ಹಾಕೋದು ಮರ್ತ್ಬಿಟ್ಟಿದೆ, ಅದಕ್ಕೆ ಸೌಂಡ್ ಬರ್ತಾ ಇರೋದು ಅದು. ಈ ಆಯಿಲ್ ಡೈರೆಕ್ಟ್ ಶೆಟ್ಲ್ಗೆನ ಒಂದೊಂದು ಡ್ರಾಪ್ ಹಾಕ್ಬೇಕು. 2 ದಿನಕ್ಕೆ ಒಂದ್ಸಲ ಹಾಕಿದ್ರೂ ತುಂಬಾ ಒಳ್ಳೇದೇ. ನೋಡೋಣ ಇವಾಗ ಎಷ್ಟು ಸೌಂಡ್ ಬರುತ್ತೆ ಅಂತ. ವೀಲ್ನ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಚಕ್ರನ ಕೆಳಗಡೆ ಏನೋ ದಾರ ಗೀರ ಸಿಗಾಕೊಂಡು ಬಟ್ಟೆ ಗಿಟ್ಟೆ ಸಿಗಾಕೊಂಡು ಹಂಗೆಲ್ಲ ಏನಾದ್ರು ಇದ್ರು ಅಂದ್ರೆ ಅದನ್ನೆಲ್ಲ ನೀಟಾಗಿ ಸ್ವಲ್ಪ ಕ್ಲೀನ್ ಮಾಡಿಬಿಡಿ ವಾರಕ್ಕೊಂದ್ಸಲಿ. ಅವಾಗ ಏನಾಗುತ್ತಂದ್ರೆ ಸ್ವಲ್ಪ ನೀಟಾಗಿ ವೀಲ್ ತಿರುಗ್ತದೆ, ಸೌಂಡ್ ಬರಲ್ಲ, ಜಾಸ್ತಿ ದಿನ ಲೈಫ್ ಬರುತ್ತೆ. ಮತ್ತೆ ಅದಕ್ಕೂ ಸ್ವಲ್ಪ ಒಂದು ಸಣ್ಣದಾಗಿ ಇದಿರುತ್ತೆ ಆ ಜಾಯಿಂಟಲ್ಲಿ, ಅದಕ್ಕೂ ಸ್ವಲ್ಪ ಆಯಿಲ್ ಅನ್ನೋದು ಹಾಕಿ. ಮತ್ತೆ ಇವಾಗ ನೋಡೋಣ. ನೋಡಿ, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ, ಇಷ್ಟು ಮಾತ್ರ ಪರವಾಗಿಲ್ಲ ಬಂದ್ರೆ. ಅದು ಇವಾಗ ತಾನೇ ಆಯಿಲ್ ಹಾಕಿದೀವಲ್ಲ, ಇದೆಲ್ಲ ಸ್ವಲ್ಪ ನೀಟಾಗಿ ಡ್ರೈ ಆಗಿ 1 ಅವರ್ ಬಿಟ್ಬಿಟ್ಟು ಆಮೇಲೆ ನೀಟಾಗಿ ಒರೆಸ್ಬಿಟ್ಟಿದೆ ಅಂದ್ರೆ ನೀಟಾಗಿ ಅನ್ನೋದು ಇರುತ್ತೆ ಮಿಷಿನ್. ಸ್ವಲ್ಪ ಹೊತ್ತು ಆಯಿಲ್ ಹಾಕಾದ್ಮೇಲೆ ಹಿಂಗೆ ಸ್ವಲ್ಪ ಹೊತ್ತು ಮೂವ್ ಮಾಡಿ ಮಿಷಿನ್, ಯಾಕಂದ್ರೆ ಅದು ಆಯಿಲ್ ಎಲ್ಲ ಪಾರ್ಟ್ಸ್ಗೂ ರೊಟೇಟ್ ಆಗುತ್ತೆ. ಒಂದೊಂದ್ ಕಡೆ ಹೋಗಿರಲ್ಲ ನೋಡಿ, ಒಳಗಡೆ ಇಲ್ಲಿ ಹಾಕಿರ್ತೀವಿ, ಇಲ್ಲಿ ಹೋಗಿರಲ್ಲ ಒಳಗಡೆ. ಅವಾಗ ಏನಾಗುತ್ತೆ ಅಂದ್ರೆ ಹಿಂಗ್ ತಿರುಗೋದ್ರಿಂದ ಎಲ್ಲ ಕಡೆ ರೊಟೇಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಹೊತ್ತು ಹಿಂಗೆ ತುಳಿಬೇಕು. ಈ ತರ ಮಿಷಿನ್ನ ನಾವೇ ಮನೆಯಲ್ಲೇ ಸ್ವಲ್ಪ, ಮನೇಲಿ ಆಗಿರ್ಬೋದು ಶಾಪಲ್ಲಿ ಆಗಿರ್ಬೋದು, ತುಂಬಾ ಈಸಿಯಾಗಿ ನಾವು ಇದನ್ನ ಸರ್ವಿಸ್ ಅನ್ನೋದು ಮಾಡ್ಕೋಬಹುದು. ಇಲ್ಲ ನಾವು ಸ್ವಲ್ಪ ಬೆಂಗಳೂರಲ್ಲಿ ಎಲ್ಲಾದ್ರೂ ಇದ್ದೀರಾ ಅಂದ್ರೆ ಸರ್ವಿಸ್ ಏನು ಮಾಡೋದೇನೋ ಗೊತ್ತಾಗಿಲ್ಲ, ಈ ತರ ಸಣ್ಣ ಪುಟ್ಟದ್ದು ಇಲ್ಲ ಸ್ವಲ್ಪ ದೊಡ್ಡದೇ ಆಗಿರ್ಬೋದು, ಏನು ರಿಪೇರಿ ಮಾಡೋಕ್ಕಾಗಲ್ಲ ಅನ್ನೋರ್ಗೆ ನಮ್ದು ಕಾಂಟ್ಯಾಕ್ಟ್ ಮಾಡಿ ನಮ್ಮ ಹುಡುಗರನ್ನ ಕಳ್ಸಿಕೊಡ್ತೀನಿ, ಅಲ್ಲಿಗೆ ರಿಪೇರಿ ಮಾಡಿ ಸರ್ವಿಸ್ ಚಾರ್ಜ್ ತಗೊಂತಾರೆ. ಓಕೆನಾ? ಡನ್. ಈ ವಿಡಿಯೋ ನಿಮ್ಗೆ ಇಷ್ಟ.